ಹೊಸ ಬಾಡಿಗೆ ಮನೆ, ಕನಸು ಮತ್ತು ಭಯ. ಸೋಮಶೇಖರ್ ಮತ್ತು ಲಲಿತಮ್ಮ ಬೆಂಗಳೂರಿನ ಮಧ್ಯದಲ್ಲಿ ಹೊಸ ಬಾಡಿಗೆ ಮನೆ ಹುಡುಕುತ್ತಿದ್ದಾಗ ಹಳೆಯ ರಸ್ತೆಯ ಒಂದು ಮನೆಯನ್ನು ಕಂಡರು. ಮುಂಭಾಗದಲ್ಲಿ ಸಣ್ಣ ಹಸಿರು ಗಿಡಗಳು, ಗಾಳಿಯಲ್ಲಿಟ್ಟು ಬೀಳುತ್ತಿರುವ ಹಳೆಯ ಕಿಟಕಿ ಗಾಳಿಪಟಗಳು. ಮನೆ ಹಳೆಯದು, ಆದರೆ ಆ ನೋಟದಲ್ಲಿ ವಿಚಿತ್ರ ಆಕರ್ಷಣೆ ಇದ್ದಿತು. ಲಲಿತಮ್ಮ ಮನಸ್ಸಿನಲ್ಲಿ ಅಲ್ಲಿಯ ಅಂಜಿಕೆ, ಸೋಮಶೇಖರ್ ಕನಸಿನ ಹೊಚ್ಚ ಬೆಳಕು ಈ ಎರಡೂ ಭಾವನೆಗಳ ನಡುವೆ ತುತ್ತಾಗಿ ನೋಡಿದರು. ಮನೆಯ ಒಳಗೆ ಹೆಜ್ಜೆ ಇಟ್ಟಾಗ ಗೋಡೆಗಳ ಮೇಲೆ ಹಳೆಯ ಫರ್ನಿಚರ್ ಗಾಳಿಯ ಶಬ್ದಗಳಿಂದ ಚಲಿಸುತ್ತಿತ್ತು. ಮಕ್ಕಳಿಗೆ ಕೋಣೆ ತೋರಿಸಿ ಅವರು ನಗುವಿನೊಂದಿಗೆ ಮಾತನಾಡಿದರು. "ಇದು ನಮ್ಮ ಹೊಸ ಪ್ರಾರಂಭ." ಮನಸ್ಸಿನೊಳಗೆ ನಗು, ಆತಂಕ, ಹೊಸ ಕನಸುಗಳು ಎಲ್ಲವೂ ಒಂದೇ ವೇಳೆ ಹರಿದು ಬಂತು. ಮನೆ ಚಿಕ್ಕದಾದರೂ ಲಲಿತಮ್ಮ ಪಕ್ಕದ ಕೋಣೆಗಳಲ್ಲಿ ಸಣ್ಣ ಸ್ವಚ್ಛತೆ ನೋಡಿದಾಗ ಸಂತೋಷಗೊಂಡರು. ಸೋಮಶೇಖರ್ ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡಿಕೊಂಡರು. ಈ ಮನೆಯಲ್ಲಿಯೇ ನಾವು ಹೊಸ ಜೀವನ ಕಟ್ಟುವೆವು. ಸಣ್ಣದಾದರೂ ಪ್ರೀತಿ ತುಂಬಿ. ಆ ದಿನ ರಾತ್ರಿ ಮನೆಯಲ್ಲಿ ಕೇವಲ ಹಳೆಯ ಟಾರ್ಚ್ ಬೆಳಕಿನಲ್ಲಿ ಮಕ್ಕಳಿಗೆ ಕಥೆ ಹೇಳುತ್ತಿದ್ದಂತೆ ತಲೆ ತಲೆಗೆ ಕಳೆಯುವ ಅನುಭವ. ಬಾಡಿಗೆ ಮನೆಯ ಸಣ್ಣತೆ, ಹಳೆಯತೆ ಎಲ್ಲವೂ ಕಷ್ಟವಾಗಿ ಕಾಣಿದರೂ ಕುಟುಂಬ ಬಾಂಧವ್ಯಕ್ಕೆ ಹೊಸ ಬೆಳಕು ತಂದಿತು. ಮುಂದಿನ ದಿನದಿಂದಲೇ ನೀರು, ವಿದ್ಯುತ್, ಪೈಪ್ಗಳ ಸಮಸ್ಯೆ ಆರಂಭವಾಗಿತ್ತು. ಸೋಮಶೇಖರ್ ತಕ್ಷಣ ಪರಿಸ್ಥಿತಿಯನ್ನು ನೋಡಲು ಹೊರಟರು. ಪೈಪ್ಲೈನ್ ತುಂಡಾಗಿದ್ದರೆ ತುರ್ತು ಪರಿಹಾರ, ವಿದ್ಯುತ್ ಕಡಿಮೆ ಆಗಿದ್ದರೆ ಹತ್ತಿರದ ಅಂಗಡಿಯ ಸಹಾಯ ಎಲ್ಲವೂ ಅವರು ಕೈಗೊಂಡರು. ಆದರೆ ಕಠಿಣತೆ ಮಧ್ಯೆ ಮನಸ್ಸಿನ ಸಂತೋಷ ಮತ್ತೊಂದು ಬದಿಯ ಹೊತ್ತಿಗೆ ಬೆಳಗಿತು. ಪಕ್ಕದ ಮನೆಯ ಹಿರಿಯರು ಭೇಟಿ ನೀಡಿ ನೆರವು ನೀಡಿದರು. ಮಕ್ಕಳಿಗೆ ಆಟಕ್ಕಾಗಿ ಬೆಂಬಲ, ಗಿಡ ನೆಡುವ ಸಲಹೆ ಎಲ್ಲವೂ ಸೋಮಶೇಖರ್ ಮನಸ್ಸಿಗೆ ಬಲ ನೀಡಿತು. ಮಕ್ಕಳ ನಗು, ಪಕ್ಕದ ಮನೆಯ ಮಕ್ಕಳ ಜೊತೆ ಆಟ, ಲಲಿತಮ್ಮರ ಅತಿಯಾದ ಪ್ರೀತಿ ಎಲ್ಲವೂ ಬಾಡಿಗೆ ಮನೆಯ ಹಳೆಯ ಗೋಡೆಗಳ ನಡುವೆ ಜೀವನ ಚೈತನ್ಯ ತುಂಬಿದವು. ಸೋಮಶೇಖರ್ ಹೃದಯದಲ್ಲಿ ತಿಳಿದುಕೊಂಡರು. ಬಾಡಿಗೆ ಮನೆ ದೊಡ್ಡದು ಅಥವಾ ಐಶ್ವರ್ಯದಿಂದ ತುಂಬಿದ ಮನೆ ಅಲ್ಲ. ಆದರೆ ಪ್ರೀತಿ, ಸಹಕಾರ ಮತ್ತು ಕುಟುಂಬ ಬಂಧವೇ ನಿಜವಾದ ಐಶ್ವರ್ಯ. ಮನೆ ಹಳೆಯತೆ ಮೊದಲನೇ ವಾರವೇ ತನ್ನ ಪ್ರಭಾವ ತೋರಿಸಿತು. ಬೆಳಗ್ಗೆ ಲಲಿತಮ್ಮ, ಸೋಮಶೇಖರ್ ಮಕ್ಕಳಿಗೆ ಹಾಲು, ಅಕ್ಕಿ, ಬ್ರೆಡ್ ತಯಾರಿಸುತ್ತಿದ್ದರು. ಅದೇ ಸಮಯದಲ್ಲಿ ನೀರು ಅತಿ ಕಡಿಮೆಯಾಗಿತ್ತು.
ಕುಹಕಲ ಬಟ್ಟೆ ತೊಳೆಯಲು ನೀರು ಸಿಗದಂತೆ ಇದ್ದಿತು. ಪೈಪ್ ಒಂದೊಂದು ಬಾಗಿಲಿನ ಕೆಳಗೆ ಪಟ್ ಪಟ್ ಶಬ್ದ ಮಾಡುತ್ತಾ ತಡೆಗಟ್ಟುವಂತೆ ಶಬ್ದ ಬರುತ್ತಿತ್ತು. ಸೋಮಶೇಖರ್ ಮನಸ್ಸಿನಲ್ಲಿ ಹಳಿಯ ಉರಿಯಂತೆ, "ಇದು ಕೇವಲ ಬಾಡಿಗೆ ಸಮಸ್ಯೆ, ನಾವು ಅದನ್ನು ನಿಭಾಯಿಸಬಹುದು" ಎಂದರು. ಅವರು ತಕ್ಷಣ ಪಕ್ಕದ ಮನೆಯ ಹಿರಿಯರನ್ನು ಸಂಪರ್ಕಿಸಿ ಪರಿಹಾರದ ಸಲಹೆ ಕೇಳಿದರು. ನೆರೆಹೊರೆಯವರು ಕೂಡ ತಮ್ಮ ಪೈಪನ್ನು ತಾತ್ಕಾಲಿಕವಾಗಿ ಹಂಚಿಕೊಟ್ಟರು. ಮನೆಯೊಳಗೆ ಹರಡುವ ನೀರಿನ ಕಡಿಮೆ ಪ್ರಮಾಣವು ಮಕ್ಕಳ ಆಟವನ್ನು ಕೂಡ ಅಡ್ಡಿಪಡಿಸಿತು. ಚಿಕ್ಕ ಮಗುವು ಅಪ್ಪನ ಬಳಿಗೆ ಬಂದು ಅಲೆಯುತ್ತಾ, "ಅಪ್ಪ, ನೀರು ಬಂತು, ನನ್ನ ಹಕ್ಕಿ ಟ್ಯಾಂಕ್ ತುಂಬಿಸು" ಎಂದು ಕೇಳಿತು. ಸೋಮಶೇಖರ್ ತಮ್ಮ ಧೈರ್ಯವನ್ನು ಹಿಡಿದು ಹಳೆಯ ಬಟ್ಟೆ ಟ್ಯಾಂಕ್ ಮತ್ತು ತಾತ್ಕಾಲಿಕ ಡ್ರಮ್ ಬಳಸಿ ಮನೆಯ ಅಗತ್ಯತೆಗಳನ್ನು ಪೂರೈಸಿದರು. ರಾತ್ರಿ ಲಲಿತಮ್ಮ ಮನಸ್ಸಿನಲ್ಲೊಂದು ಕಂಚಿನ ತೀವ್ರತೆ, ಇಲ್ಲಿಯೇ ಜೀವನ ಹೇಗೆ ಸಾಗಲಿದೆ? ಆದರೆ ಸೋಮಶೇಖರ್ ಅವರ ಕೈ ಹಿಡಿದು, "ಇದು ಕೇವಲ ಪ್ರಾರಂಭ. ನಾವು ಒಂದಾಗಿ ಇದ್ದರೆ ಎಲ್ಲಾ ಕಷ್ಟವೂ ಸುಲಭವಾಗುತ್ತದೆ" ಎಂದು ಹೇಳಿದರು. ಅಂದಿನಿಂದಲೇ ಸೋಮಶೇಖರ್ ಒಂದು ಹೊಸ ಹಳೆಯ ಪಾಠ ಕಲಿತರು. ಬಾಡಿಗೆ ಮನೆಯ ಸಮಸ್ಯೆಗಳು ಕೇವಲ ಸವಾಲು, ಅದನ್ನು ಎದುರಿಸುವ ಧೈರ್ಯ ಮತ್ತು ಸಹಕಾರವೇ ಜೀವನದ ಶಕ್ತಿ. ಪೈಪ್ಗಳ ಸಮಸ್ಯೆ ಪರಿಹಾರವಾದಾಗ ಮನೆಯೊಳಗೆ ಅತಿ ಸಣ್ಣ ಸಂತೋಷವೂ ಹೃದಯದಲ್ಲಿ ದೊಡ್ಡ ಬೆಳಕು ತರಿತು. ಮಕ್ಕಳು ತೂರುತ್ತಿದ್ದರು. ಲಲಿತಮ್ಮ ಕುತೂಹಲದಿಂದ ತುಂಬಿದ ನಗು, "ನೀವು ನಮ್ಮ ಅತಿಯಾದ ಸಾಹಸ ಮಾಡಿದ್ದೀರಿ" ಎಲ್ಲವೂ ಸೋಮಶೇಖರ್ ಹೃದಯದಲ್ಲಿ ಹೊಸ ಬಲವನ್ನು ತುಂಬಿದವು. ಮನೆಯೊಳಗಿನ ಈ ಸಣ್ಣ ತೊಂದರೆ ಸೋಮಶೇಖರ್ ಮತ್ತು ಲಲಿತಮ್ಮಗೆ ಜೀವನದಲ್ಲಿ ಧೈರ್ಯ, ಸಹಕಾರ ಮತ್ತು ಕುಟುಂಬ ಬಾಂಧವ್ಯ ಎಷ್ಟು ಮುಖ್ಯ ಎಂಬುದನ್ನು ಸತ್ವಪೂರ್ಣವಾಗಿ ತೋರಿಸಿತು. ವಿದ್ಯುತ್ ಕಡಿಮೆ ರಾತ್ರಿ ಕಥೆ ಮತ್ತು ಕುಟುಂಬ ಬಂಧ. ಮನೆಗೆ ಬಂದ ಮೊದಲ ತಿಂಗಳು ಒಂದು ರಾತ್ರಿ ವಿದ್ಯುತ್ ಕಡಿಮೆಯಾಗಿತ್ತು. ಮನೆಯೊಳಗೆ ಒಡ ಹೊರೆಯುತ್ತ ಅಂಧಾರಿ, ಗೋಡೆಗಳ ಮೇಲೆ ಹಳೆಯ ನೋಟ, ಮಕ್ಕಳ ಮುಖದಲ್ಲಿ ಆಸಕ್ತಿ ಮತ್ತು ಸ್ವಲ್ಪ ಭಯ ಎಲ್ಲವೂ ಒಂದೆಗು ಸೇರಿ ಒಂದು ವಿಭಿನ್ನ ವಾತಾವರಣ ಸೃಷ್ಟಿಸಿತು. ಮಕ್ಕಳು ನಗುತ್ತಾ, "ಅಮ್ಮ, ಟಾರ್ಚ್ ಹಾಕಿ, ಕಥೆ ಹೇಳಿ" ಎಂದು ಅಲೆಯುವಾಗ ಲಲಿತಮ್ಮ ತಕ್ಷಣ ಹಳೆಯ ಟಾರ್ಚ್ ಹಿಡಿದು ಮಕ್ಕಳನ್ನು ಉಸಿರಾಡಿಸುವಂತೆ ಕಾದರು. ಸೋಮಶೇಖರ್ ಕುರ್ಚಿಯ ಮೇಲೆ ಕುಳಿತಿದ್ದರು. ಮನಸ್ಸಿನಲ್ಲಿ ಅಲೆಮಾರಿ. ಅವರು ಮನಸ್ಸಿನಲ್ಲಿ ಹೃದಯ ತುಂಬಿ ಅಂದುಕೊಂಡರು, ವಿದ್ಯುತ್ ಇಲ್ಲದಿದ್ದರೂ ನಾವು ಒಂದಾಗಿ ಇದ್ದರೆ ನಾವು ಯಾವತ್ತೂ ಕತ್ತಲೆಗೆ ಅಣಕಿಲ್ಲ. ಲಲಿತಮ್ಮ ಅವರು ಸಣ್ಣ ತಮ್ಮ ಸಣ್ಣ ಬಾಲ್ಯ ನೆನೆಸಿಕೊಂಡು ಮಕ್ಕಳಿಗೆ ಹಳೆಯ ಹಳ್ಳಿ ಕಥೆ ಹೇಳಿದರು. ಹೊಳೆಯುವ ತಾರೆಗಳು, ಹಳ್ಳಿಯ ಮಕ್ಕಳು ಪಕ್ಕದ ಮನೆಯ ತೋಟದಲ್ಲಿ ಆಟವಾಡುತ್ತಿದ್ದಾಗ ನಗು ಎಲ್ಲವೂ ಮಕ್ಕಳ ಮನಸ್ಸನ್ನು ಮರೆದಿತು. ಮಕ್ಕಳ ನಗು, ಅವರ ಕುತೂಹಲ, ಕಿರು ಬಟ್ಟೆ, ಹೊಸ ಬಟ್ಟೆ, ಹೊಟ್ಟೆ ಬಟ್ಟೆ, ತೊಟ್ಟಲು ಪಾಠ ನೀಡುವ ಹಳೆಯ kategalu ಎಲ್ಲವೂ ಮನೆಯೊಳಗೆ ಪ್ರೀತಿ ತುಂಬಿದ ಬೆಳಕು ಹರಡಿಸಿದವು. ಸೋಮಶೇಖರ್ ಆ ಕ್ಷಣ ಮಕ್ಕಳಿಗೆ ಹೇಳಿದರು, ನಮ್ಮ ಮನೆ ಸಣ್ಣದಾಗಬಹುದು, ವಿದ್ಯುತ್ ಕಡಿಮೆಯಾಗಬಹುದು, ನೀರು ಕಡಿಮೆಯಾಗಬಹುದು. ಆದರೆ ನಾವು ಒಂದಾಗಿ ಇದ್ದಾಗ ಕುಟುಂಬದ ಪ್ರೀತಿ ಯಾವತ್ತೂ ಕತ್ತಲೆಯ ಮೇಲೆ ಗೆಲುವು ಸಾಧಿಸುತ್ತದೆ. ಸೋಮಶೇಖರ್ ಮನಸ್ಸಿನಲ್ಲಿ ಅಳಿಯ ತೀವ್ರ ಸಂತೋಷ. ಬಾಡಿಗೆ ಮನೆಯ ಚಿಕ್ಕ ಕೋಣೆಗಳು, ಹಳೆಯ ಗೋಡೆಗಳು ಎಲ್ಲವೂ ಕಷ್ಟದಂತೆ ಕಾಣುತ್ತಿದ್ದರೂ ಕುಟುಂಬದ ಬಂಧವು ಪ್ರತಿಯೊಂದು ಸಮಸ್ಯೆಯನ್ನು ಹಳೆಯ ಚಿಂತೆಗಿಂತ ಹೆಚ್ಚು ಶಕ್ತಿವಂತ ಮಾಡಿತ್ತು. ಅಂದು ರಾತ್ರಿ ಬಾಡಿಗೆ ಮನೆಯ ಆ ಕಪ್ಪು ಕೋಣೆಗಳು, ಟಾರ್ಚ್ ಬೆಳಕಿನಲ್ಲಿ ಕಿರುನಗುವು, ಮಕ್ಕಳ ಹಾಸ್ಯ, ಪತ್ನಿಯ ಪ್ರೀತಿ ಎಲ್ಲವೂ ಸೋಮಶೇಖರ್ ಹೃದಯದಲ್ಲಿ ಶಾಶ್ವತವಾದವು. ಹೃದಯ ಬೆಳಕು ಹೆಚ್ಚಿದವು. ಬಾಡಿಗೆ ಮನೆ ಜೀವನದಲ್ಲಿ ಕಷ್ಟಗಳು ಮಾತ್ರವಲ್ಲ, ಸಂತೋಷ ಕ್ಷಣವೂ ಬರುತ್ತದೆ. ಸೋಮಶೇಖರ್ ಮತ್ತು ಲಲಿತಮ್ಮಗೆ ನೆರೆಯವರಿಂದ ದೊರೆಯುವ ಸ್ನೇಹ ಒಂದು ಹೊಸ ಬೆಳಕು ತರಿತು. ಒಂದು ದಿನ ಪಕ್ಕದ ಮನೆಯ ಹಿರಿಯರು ಮನೆಯ ಬಾಗಿಲಿಗೆ ಬಂದು ಹೇಳಿದರು, ನೀವು ಹೊಸ ಬಾಡಿಗೆ ಮನೆಗೆ ಬಂದಿದ್ದೀರಿ. ನೀರು, ವಿದ್ಯುತ್ ಸಮಸ್ಯೆಗಿಂತ ಮೇಲೆ ನಮ್ಮ ಸಹಾಯ ಬೇಕಾಗಿದ್ದರೆ ಕೇಳಿ, ನಾವು ಎಲ್ಲವನ್ನೂ ಹಂಚಿಕೊಳ್ಳುತ್ತೇವೆ. ಸೋಮಶೇಖರ್ ಮೊದಲು ಸ್ವಲ್ಪ ಉಡುಗೊರೆಯಾಯಿತು. ಆದರೆ ಲಲಿತಮ್ಮ ಕವಿತೆಯ ನಗು ಮೂಲಕ ಉತ್ತರಿಸಿದರು, ನಿಜವಾಗಿ ನಿಮ್ಮ ಸಹಾಯವು ನಮಗೆ ತುಂಬಾ ಮುಖ್ಯ. ಅಂದಿನಿಂದಲೇ ಪಕ್ಕದವರು ಸಹಕಾರ ಮನೆಗೆ ಹೊಸ ಉತ್ಸಾಹ ತಂದಿತು. ಮಕ್ಕಳಿಗೆ ಆಟದ ಸಮಯದಲ್ಲಿ ಜೊತೆ ಆಟವಾಡಲು ಪಕ್ಕದ ಮಕ್ಕಳನ್ನು ಕರೆತಂದರು. ಮನೆಯ ಬಾಗಿಲು ಮುಚ್ಚುವ ಮುಂಚೆ ನೆರೆಹೊರೆಯವರು ಸಣ್ಣ ಗಿಡಗಳನ್ನು ತರಿಸಿ ನೆಟ್ಟರು. ಮಕ್ಕಳಿಗೆ ಹಸಿರು ನೋಟ ಕಲಿಸಿದರು. ಸೋಮಶೇಖರ್ ಮನೆಯ ಮುಂದಿನ ಹಸಿರು ತೋಟವನ್ನು ನೋಡುತ್ತಾ ತಮ್ಮ ಮನಸ್ಸಿನಲ್ಲಿ ಭಾವಿಸಿದರು, ನಮ್ಮ ಮನೆ ಚಿಕ್ಕದಾದರೂ ಸ್ನೇಹ, ಪ್ರೀತಿ, ಸಹಕಾರ ಈ ಮೂರು ಒಂದಾಗಿದ್ದರೆ ಯಾವುದೇ ಕಷ್ಟ ಅಡ್ಡಿಯಾಗುವುದಿಲ್ಲ. ಮಕ್ಕಳು ತಮ್ಮ ಪಕ್ಕದ ಮಕ್ಕಳೊಂದಿಗೆ ಆಟವಾಡುತ್ತಾ, ನಗುವನ್ನು ಹಂಚಿಕೊಳ್ಳುತ್ತಾ ಮನೆಯೊಳಗಿನ ಸ್ವಲ್ಪ ಸಂಕಷ್ಟವೂ ಮರೆಯುವಂತಾಯಿತು. ಲಲಿತಮ್ಮ ಮನಸ್ಸಿನಲ್ಲಿ ನೆರೆಹೊರೆಯವರ ಧೈರ್ಯ, ಸಹಾಯ ಮತ್ತು ಕುಟುಂಬಕ್ಕೆ ನೀಡಿದ ಬೆಂಬಲವನ್ನು ಮೆಚ್ಚಿಕೊಂಡರು. ಅಂದು ರಾತ್ರಿ ಸೋಮಶೇಖರ್ ಮನೆಯ ಕಿಟಕಿ ಬಳಿ ಕುಳಿತಾಗ ಪಕ್ಕದ ಮನೆಯ ಬೆಳಕು, ಮಕ್ಕಳ ನಗು, ತಮ್ಮ ಕುಟುಂಬದ ಪ್ರೀತಿ ಎಲ್ಲವೂ ಮಿಶ್ರಿತವಾಗಿ ಮನಸ್ಸಿನೊಳಗೆ ಬೆಳಕು ಹರಡಿಸಿತು. ಬಾಡಿಗೆ ಮನೆಯ ಚಿಕ್ಕ ಕೋಣೆಗಳು, ಹಳೆಯ ಗೋಡೆಗಳು ಎಲ್ಲವೂ ಹೊಸ ಸಂಭ್ರಮ, ಹೊಸ ಭಾವನೆಗಳೊಂದಿಗೆ ಜೀವಂತವಾಗಿ ತೋರಿಸಿದರು. ಮಕ್ಕಳ ನಗು, ಪತ್ನಿಯ ಪ್ರೀತಿ, ನೆರೆಹೊರೆಯವರ ಸಹಕಾರ ಈ ಎಲ್ಲ ಅಂಶಗಳು ಬಾಡಿಗೆ ಮನೆಯ ಜೀವನವನ್ನು ಸಂತೋಷದಿಂದ ತುಂಬಿದವು. ಸೋಮಶೇಖರ್ ಮನಸ್ಸಿನಲ್ಲಿ ಅರಿತುಕೊಂಡರು, ಕಷ್ಟಗಳ ನಡುವೆ ಸಹಕಾರ ಮತ್ತು ಸ್ನೇಹವೇ ನಿಜವಾದ ಸೌಭಾಗ್ಯ. ಅಂಜಿಕೆ, ಗೆಳೆಯರು ಮತ್ತು ಹೃದಯದ ಬೆಳಕು. ಬಾಡಿಗೆ ಮನೆ ಜೀವನದಲ್ಲಿ ಮತ್ತೊಂದು ದೊಡ್ಡ ಆಘಾತ ಮಕ್ಕಳ ಶಾಲೆಗೆ ಹೋಗುವ ಹೊಸ ಪ್ರವೇಶ. ಸೋಮಶೇಖರ್ ಮತ್ತು ಲಲಿತಮ್ಮ ತಮ್ಮ ಮಕ್ಕಳನ್ನು ಹೊಸ ಶಾಲೆಗೆ ಕರೆದುಕೊಂಡು ಹೋದಾಗ ಇಬ್ಬರಿಗೂ ಹೃದಯದೊಳಗಿನ ಅಂಜಿಕೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಮಕ್ಕಳು ಹೇಗಿರುತ್ತಾರೆ, ಸ್ನೇಹಿತರನ್ನು ಹೇಗೆ ಮಾಡಿಕೊಳ್ಳುತ್ತಾರೆ, ಶಿಕ್ಷಕರು ಸಹಾಯ ಮಾಡುವರಾ? ಈ ಪ್ರಶ್ನೆಗಳು ಲಲಿತಮ್ಮ ಮನಸ್ಸಿನಲ್ಲಿ ತೂಗುತ್ತಿದ್ದವು. ಸೋಮಶೇಖರ್ ತಮ್ಮ ಮಗುವಿನ ಕೈ ಹಿಡಿದು ಹೋರಾಡಿದಂತೆ ಮನಸ್ಸಿನಲ್ಲಿ ತೀವ್ರ ಹೂಡುತ್ತಿದ್ದರು. ಪ್ರಥಮ ದಿನದ ಬೆಳಗ್ಗೆ ಮಕ್ಕಳಿಗೆ ಪಾಠ ಕೊಡುವ ಸಮಯ, ಹೊಸ ತರಗತಿ, ಹೊಸ ಗೆಳೆಯರು ಎಲ್ಲವೂ ಅವರಿಗೆ ಹೊಸ ಜಗತ್ತು ಎಂಬಂತೆ ಕಂಡಿತು. ಸೋಮಶೇಖರ್ ಪಕ್ಕದ ಕಿಟಕಿಯ ಬಳಿ ಕುಳಿತಿದ್ದು ಕಣ್ಣು ಕಣ್ಣಿಗೆ ಮುಟ್ಟುವಂತೆ ಮಕ್ಕಳ ನಗು ನೋಡಿದರು. ಮಕ್ಕಳು ಮೊದಲು ಸಹಜವಾಗಿಯೇ ಅಂಜಿಕೆ ವ್ಯಕ್ತಪಡಿಸುತ್ತಿದ್ದರು. ಆದರೆ ಪಕ್ಕದ ಮಕ್ಕಳ ಜೊತೆ ಸ್ನೇಹ, ಸಹಾಯ, ಶಿಕ್ಷಕರ ಪ್ರೀತಿ ಎಲ್ಲವೂ ಚಿಕ್ಕ ಬಾಲ್ಯದ ಹೃದಯದಲ್ಲಿ ಧೈರ್ಯ ತುಂಬಿತು. ಲಲಿತಮ್ಮ ನೋಡುತ್ತಾ ಹೇಳಿದರು, ನಮ್ಮ ಮನೆ ಸಣ್ಣದಾಗಿದ್ದರೂ ಮಕ್ಕಳಿಗೆ ಶಿಕ್ಷಣ, ಸ್ನೇಹ, ಪ್ರೀತಿ ಎಲ್ಲವನ್ನೂ ನಾವು ನೀಡಬಹುದು. ಮಕ್ಕಳಿಗೆ ಹೊಸ ಗೆಳೆಯರನ್ನು ಮಾಡಿಕೊಳ್ಳಲು ಸ್ವಲ್ಪ ಸಮಯ ಬೇಕಾಗಿತ್ತು. ಸೋಮಶೇಖರ್ ಮನಸ್ಸಿನಲ್ಲಿ ಪ್ರೀತಿಯಿಂದ ಮಾತನಾಡಿದರು, ಹೆಚ್ಚು ಚಿಂತಿಸಬೇಡಿ, ನೀವು ಹೊಸ ಮನೆಯಲ್ಲಿಯೇ ಹೊಸ ಜೀವನ ಆರಂಭಿಸುತ್ತಿದ್ದೀರಿ. ಧೈರ್ಯವಿರಲಿ. ಮಕ್ಕಳು ಅವರ ಮಾತು ಕೇಳಿ ನಿಧಾನವಾಗಿ ನಗುತ್ತೊಂದು ಹೊಸ ಗೆಳೆಯರೊಂದಿಗೆ ಆಟವಾಡಲು ಮುಂಚೆ ಹೊರಟರು. ಸೋಮಶೇಖರ್ ಮನಸ್ಸಿನಲ್ಲಿ ತಾಳ್ಮೆ, ಪ್ರೀತಿ, ಕುಟುಂಬ ಬಾಂಧವ್ಯ ಈ ಎಲ್ಲ ಅಂಶಗಳು ಮಕ್ಕಳ ಬೆಳವಣಿಗೆಯ ಪ್ರಮುಖ ಭಾಗವೆಂದು ಅರಿತರು. ರಾತ್ರಿ ಮನೆಗೆ ಬಂದಾಗ ಮಕ್ಕಳ ನಗು, ಪಾಠದ ಸಮಯದಲ್ಲಿ ಕುಳಿತ ಹೊಸ ವಿಷಯಗಳು ಎಲ್ಲವೂ ಲಲಿತಮ್ಮ ಮನಸ್ಸಿನಲ್ಲಿ ಹೊಸ ಬೆಳಕು ಹರಡಿಸಿತು. ಬಾಡಿಗೆ ಮನೆಯ ಚಿಕ್ಕ ಕೋಣೆಗಳು, ಹಳೆಯ ಗೋಡೆಗಳು ಮಕ್ಕಳ ಜೀವನಕ್ಕೆ ಹೊಸ ದಾರಿ ತೆರೆದವು. ಸೋಮಶೇಖರ್ ಮನಸ್ಸಿನಲ್ಲಿ ಒಂದು ಪಾಠ ಸ್ಪಷ್ಟವಾಗಿ ಹೊಳೆಯಿತು. ಕಷ್ಟ, ಬದಲಾವಣೆ, ಹೊಸ ಪರಿಸ್ಥಿತಿ ಎಲ್ಲ ಕುಟುಂಬದ ಪ್ರೀತಿ ಮತ್ತು ಬೆಂಬಲದಿಂದ ಸುಲಭವಾಗುತ್ತವೆ. ಬಾಡಿಗೆ ಮನೆ ಜೀವನದಲ್ಲಿ ಸಣ್ಣ ಸಂಕಷ್ಟಗಳು ಸಹ ದೈನಂದಿನ ಭಾಗವಾಗಿ ಬಂದು ಹತ್ತುತ್ತವೆ. ಒಂದು ದಿನ ಸೋಮಶೇಖರ್ ಮತ್ತು ಲಲಿತಮ್ಮ ಮನೆಯ ಅಡಿಗಲ್ಲಿನ ಕೋಣೆ ಮುರಿದು ಹೋಗಿರುವುದು ಕಂಡುಬಂದಿತು.
ಮಕ್ಕಳು ಅಲೆಯುತ್ತಾ "ಅಮ್ಮ, ಇದು ಹೇಗಾಯಿತು?" ಎಂದು ಕೇಳಿದಾಗ ಲಲಿತಮ್ಮ ಮನಸ್ಸಿನಲ್ಲಿ ಒಮ್ಮೆ ಉಜ್ವಲವಾದ ಅಂಜಿಕೆ ಕಂಡಿತು. ಸೋಮಶೇಖರ್ ಶಾಂತ ಧೈರ್ಯದಿಂದ "ಇದು ಕೇವಲ ಸಣ್ಣ ತೊಂದರೆ, ನಾವು ಅದನ್ನು ಸರಿಪಡಿಸಬಹುದು" ಎಂದರು. ಅವರು ತಕ್ಷಣ ಒಂದು ತಾತ್ಕಾಲಿಕ ಪರಿಹಾರವನ್ನು ಕಂಡುಹಿಡಿದರು. ಹಳೆಯ ಬೋರ್ಡ್, ಸಣ್ಣ ಲೋಹದ ಕುಹುಂಡಿ, ನಿಲುವಂಗಿ ಎಲ್ಲವನ್ನೂ ಬಳಸಿ ಕೋಣೆ ತುರ್ತುವಾಗಿ ಸುರಕ್ಷಿತವಾಯಿತು. ಮಕ್ಕಳಿಗೆ ತಮ್ಮ ಪ್ರಯತ್ನವನ್ನು ತೋರಿಸುತ್ತಾ ಧೈರ್ಯ, ಸಮಸ್ಯೆ ಪರಿಹಾರ ಕಲಿಸಿದರು. ಮಕ್ಕಳಿಗೆ ಮಾತ್ರವಲ್ಲ, ಲಲಿತಮ್ಮ ಮನಸ್ಸಿನಲ್ಲಿಯೂ ಹೊಸ ಪಾಠ ಬೆಳಗಿತು. ಬಾಡಿಗೆ ಮನೆಯ ಸಣ್ಣ ಸಂಕಷ್ಟಗಳು ಕುಟುಂಬದ ಬಾಂಧವ್ಯ, ತಾಳ್ಮೆ ಮತ್ತು ಶಕ್ತಿ ಪರೀಕ್ಷೆ ಮಾಡುವ ಪಾಠವಾಗಿತ್ತು. ಆ ದಿನ ರಾತ್ರಿ ಸೋಮಶೇಖರ್ ಮತ್ತು ಲಲಿತಮ್ಮ ಕುರ್ಚಿಯ ಮೇಲೆ ಕುಳಿತಂತೆ ಮನೆಯ ಚಿಕ್ಕ ಕೋಣೆಗಳಲ್ಲಿ ಹಳೆಯ ಗೋಡೆಗಳು, ಒಡಹೊರೆಯ ಶಬ್ದಗಳು ಎಲ್ಲವೂ ಕಷ್ಟವಾಗಿದ್ದರೂ ಅವರ ಮನಸ್ಸಿನಲ್ಲಿ ಸಂತೋಷ ಹೀಗೆ ಹರಡಿತು. ಮನೆಯ ಅಡಗುವ ತೊಂದರೆಗಳು ಜೀವನದಲ್ಲಿ ಹೊಸ ದೃಢತೆಯನ್ನು ತರಬಹುದು ಎಂದುಕೊಂಡರು. ಸಮಸ್ಯೆಗಳನ್ನು ಒಂದಾಗಿ ಎದುರಿಸುವುದು ಕುಟುಂಬವನ್ನು ಬಲಪಡಿಸುತ್ತದೆ. ಮಕ್ಕಳು ಹೊಸ ಪಾಠ ಕಲಿತಂತೆ ತಮ್ಮ ಆಟದ ಸಮಯದಲ್ಲಿ ಸಹಜವಾಗಿ ಸಮಸ್ಯೆ ಪರಿಹಾರ ತಂತ್ರಗಳನ್ನು ಪ್ರಯೋಗಿಸುತ್ತಿದ್ದರು. ಸೋಮಶೇಖರ್ ಮನಸ್ಸಿನಲ್ಲಿ ಸಂತೋಷದಿಂದ ಹೇಳಿದರು, ಬಾಡಿಗೆ ಮನೆಯ ಸಣ್ಣತೆ, ಹಳೆಯತೆ ಎಲ್ಲವೂ ಕಷ್ಟವೆಂಬುದನ್ನು ತೋರಿಸುತ್ತವೆ. ಆದರೆ ಪ್ರೀತಿ, ಸಹಕಾರ, ಧೈರ್ಯ ಎಲ್ಲವೂ ದೊಡ್ಡ ಬೆಳಕು ತರಲು ಸಾಕು. ಬಾಡಿಗೆ ಮನೆಯಲ್ಲಿ ಸಣ್ಣ ಸಂಕಷ್ಟಗಳು ಬದಲಾಗಿ ಮನೆಯೊಳಗಿನ ಪ್ರೀತಿ, ಬಾಂಧವ್ಯ, ಮಕ್ಕಳ ನಗು ಎಲ್ಲವೂ ಹೃದಯದಲ್ಲಿ ಶಾಶ್ವತ ಬೆಳಕು ಮೂಡಿಸಿದವು. ಬಾಡಿಗೆ ಮನೆ ಜೀವನದಲ್ಲಿ ನಾಲ್ಕನೇ ತಿಂಗಳಲ್ಲಿ ಸೋಮಶೇಖರ್ ಮತ್ತು ಲಲಿತಮ್ಮಗೆ ತಮ್ಮ ಹಳ್ಳಿಯ ನೆನಪು ತೀವ್ರವಾಗಿ ಬಾಧಿತು. ಹಳ್ಳಿಯ ಹಸಿರು ತೋಟಗಳು, ನದಿ ತೀರದ ಆಟಗಳು, ಬೆಳಗಿನ ಹಸಿರು ಹಬ್ಬಗಳು ಎಲ್ಲವೂ ಮನಸ್ಸಿನಲ್ಲಿ ತೇಲಾಡುತ್ತಿತ್ತು. ಮಕ್ಕಳಿಗೆ ಹಳ್ಳಿಯ ಕತೆ ಹೇಳಿದಾಗ ಅವರ ಕಣ್ಣು ದೊಡ್ಡದಾಗಿ ಕಿತ್ತೂರು ಎಚ್ಚರಿಸಿಕೊಂಡವು. "ಅಮ್ಮ, ಅಪ್ಪ, ನಾವು ಹಳ್ಳಿಯಲ್ಲಿ ಇದ್ದರೂ ಇಲ್ಲಿಯಂತೆ ಆಟವಾಡುತ್ತಿರುತ್ತೇವಾ?" ಎಂದು ಕುತೂಹಲದಿಂದ ಕೇಳಿದರು. ಲಲಿತಮ್ಮ ನಗುತ್ತಾ, "ನಾವು ಇಲ್ಲಿ ಹೊಸ ಜೀವನ ಆರಂಭಿಸಿದ್ದೇವೆ. ಆದರೆ ಹಳ್ಳಿಯ ನೆನಪುಗಳು ನಮ್ಮ ಹೃದಯದಲ್ಲಿ ಸದಾ ಇರುತ್ತವೆ. ನಾವು ಇಲ್ಲಿ ಕಲಿತ ಪ್ರೀತಿ, ಸಹಾನುಭೂತಿ ಇಲ್ಲೇ ಬಳಸುತ್ತೇವೆ." ಸೋಮಶೇಖರ್ ಹಳೆಯ ನೆನಪುಗಳನ್ನು ಮನಸ್ಸಿನಲ್ಲಿ ತಂದುಕೊಂಡು ತಮ್ಮ ಮಕ್ಕಳಿಗೆ ಹೇಳಿದರು, ನಮ್ಮ ಹಳ್ಳಿ ಜೀವನ ನಮ್ಮನ್ನು ಬಲಪಡಿಸಿತು.
ಇಲ್ಲಿ ಹೊಸ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ಚಿಕ್ಕದಾದರೂ ನಾವು ಹಳ್ಳಿಯ ಪಾಠಗಳನ್ನು ಅನುಸರಿಸೋಣ. ಸಹಕಾರದ ಹೃದಯ, ಶುದ್ಧತೆ, ಸತ್ಯನಿಷ್ಠೆ ಮಕ್ಕಳು ಮನಸ್ಸಿನಲ್ಲಿ ತಿಳಿದುಕೊಂಡರು. ಹಳ್ಳಿಯ ಆಟಗಳು, ಹಸಿರು ಗಿಡಗಳು ಎಲ್ಲವೂ ಇಲ್ಲಿ ಸಣ್ಣ ಕೋಣೆಗಳಲ್ಲಿ ಮತ್ತೆ ಜೀವಂತವಾಗಿ ಕಾಣುತ್ತಿತ್ತು. ಸೋಮಶೇಖರ್ ಮತ್ತು ಲಲಿತಮ್ಮ ಮನಸ್ಸಿನಲ್ಲಿ ಹೊಸ ಜೀವನಕ್ಕೆ ತೀವ್ರ ಹೃತ್ಪೂರ್ವಕ ಸಂತೋಷ ಅನುಭವಿಸಿದರು. ಅಂದು ಸಂಜೆ ಮನೆಯ ಬಾಗಿಲಿಗೆ ಮರಳಿಸುವ ಗಾಳಿಯೊಂದಿಗೆ ಹಳ್ಳಿ ನೆನಪು ಮತ್ತು ನಗರ ಜೀವನದ ಸವಾಲುಗಳು ಕೂಡ ಒಂದಾಗಿ ಹೃದಯದಲ್ಲಿ ಬೆಳಕಾಗಿದ್ದವು. ಪಕ್ಕದ ಮಕ್ಕಳೊಂದಿಗೆ ಆಟವಾಡುವ ಮೂಲಕ ಹಳ್ಳಿ ಹೃದಯದ ಕಲಿಕೆಗಳು ಇಲ್ಲಿ ಸಹಜವಾಗಿ ಬೆಳೆಯುತ್ತವೆ. ಸೋಮಶೇಖರ್ ಮನಸ್ಸಿನಲ್ಲಿ ತಿಳಿದುಕೊಂಡರು. ಬಾಡಿಗೆ ಮನೆಯಲ್ಲಿ ಹೊಸ ಪರಿಸ್ಥಿತಿಯಲ್ಲಿ ಹಳ್ಳಿ ಪಾಠಗಳು ಪ್ರೀತಿ, ಸಹಕಾರ, ಶ್ರದ್ಧೆ ಸದಾ ಪ್ರಜ್ವಲಿಸುತ್ತವೆ. ಮನೆಯ ಹಳೆಯ ಗೋಡೆಗಳು, ಸಣ್ಣ ಕೋಣೆಗಳು ಎಲ್ಲವೂ ಮಕ್ಕಳ ಜೀವನ, ಕುಟುಂಬ ಬಾಂಧವ್ಯ, ಸಂತೋಷಕ್ಕೆ ಶಾಶ್ವತ ನೆಲೆ ನೀಡಿದವು. ಬಾಡಿಗೆ ಮನೆಯ ಜೀವನದಲ್ಲಿ ಒಂದು ಸಣ್ಣ ಚಟುವಟಿಕೆ ಸೋಮಶೇಖರ್ ಮತ್ತು ಲಲಿತಮ್ಮಗೆ ಸಂತೋಷದ ಹೊಸ ಬೆಳಕು ತಂದಿತು. ಮಕ್ಕಳಿಗಾಗಿ ರಾತ್ರಿ ಕತೆಗಳ ಹೇಳುವ ಪಾರಂಪರ್ಯವಿತ್ತು. ಪ್ರತಿ ಸಂಜೆ ಮಕ್ಕಳ ಓಟದ ನಂತರ ಮನೆಯ ಚಿಕ್ಕ ಕೋಣೆಗಳಲ್ಲಿ ಅವರು ಸೇರಿ ಕುಳಿತು ಹಳೆಯ ಟಾರ್ಚ್ ಬೆಳಕಿನಲ್ಲಿ ಕತೆ ಹೇಳುತ್ತಿದ್ದರು. ಲಲಿತಮ್ಮ ತಮ್ಮ ಬಾಲ್ಯದ ನೆನಪುಗಳಿಂದ ಹಳ್ಳಿಯ ಹಾದಿಗಳ kategalu, ಪಕ್ಕದ ನದಿಯ kategalu, ಹಳ್ಳಿ ಹಬ್ಬಗಳಲ್ಲಿ ನಡೆದ ಆಟಗಳ ಕಥೆಗಳನ್ನು ಹೇಳುತ್ತಿದ್ದರು. ಮಕ್ಕಳು ಕಿವಿಹತ್ತಿ ಕೇಳುತ್ತಾ ತಮ್ಮ ಕಲ್ಪನೆಯಲ್ಲಿಯೇ ಹಳ್ಳಿಯ ಹಸಿರು ತೋಟಗಳಲ್ಲಿ ಆಟವಾಡುತ್ತಿದ್ದಂತೆ ನಗುತ್ತಿದ್ದರು. ಸೋಮಶೇಖರ್ ಕೂಡ ತಮ್ಮ ಬಾಲ್ಯದ ಹೊಸ ಕಥೆಗಳನ್ನು ಹಂಚಿಕೊಂಡರು. ಪಕ್ಕದ ಮಕ್ಕಳೊಂದಿಗೆ ದೋಣಿ ಹಾರಾಟ, ಹಳ್ಳಿ ಹಸಿರು ತೋಟದಲ್ಲಿ ದಾಳಿಯ ಆಟಗಳು, ಕಂಬಳದ ಸಂದರ್ಭಗಳು ಎಲ್ಲವೂ ಮನೆಯೊಳಗೆ ಜೀವ ತುಂಬಿದವು. ಈ ಕಥೆಗಳ ಮೂಲಕ ಮಕ್ಕಳ ಹೃದಯದಲ್ಲಿ ಧೈರ್ಯ, ಸ್ನೇಹ, ಸಹಕಾರ ಮತ್ತು ಹಳ್ಳಿ ಜೀವನದ ಮೌಲ್ಯಗಳು ಬೆಳೆದವು. ಸೋಮಶೇಖರ್ ಮನಸ್ಸಿನಲ್ಲಿ ತಿಳಿದುಕೊಂಡರು. ಕಷ್ಟಗಳ ನಡುವೆ kategalu, ಆಟ, ಹಾಸ್ಯ ಎಲ್ಲವೂ ಕುಟುಂಬ ಬಂಧವನ್ನು ಬಲಪಡಿಸುತ್ತವೆ. ರಾತ್ರಿ ಮನೆ ಮುದ್ದಾದ ನಿಶಬ್ದದಿಂದ ಮುಚ್ಚಿಕೊಂಡಾಗ ಮನೆಯ ಹಳೆಯ ಗೋಡೆಗಳು, ಸಣ್ಣ ಕೋಣೆಗಳು ಎಲ್ಲವೂ ಹೃದಯದಲ್ಲಿ ಶಾಶ್ವತ ಬೆಳಕು ಹರಡಿಸಿತು. ಮಕ್ಕಳ ನಗು, ಪ್ರೀತಿ, ಪತ್ನಿಯ ಪ್ರೀತಿ, ಪಕ್ಕದ ಮನೆಯ ಸಹಕಾರ, ಈ ಎಲ್ಲ ಅಂಶಗಳು ಬಾಡಿಗೆ ಮನೆಯನ್ನು ನಿಜವಾದ ಮನೆಯಂತೆ ಮಾಡಿದರು.
ಆ ಮನೆ ಸೋಮಶೇಖರ್ ಮನಸ್ಸಿನಲ್ಲಿ ಹೇಳಿದರು ಆ ದಿನ. ಬಾಡಿಗೆ ಮನೆಯಲ್ಲಿ ಚಿಕ್ಕ ಕೋಣೆ, ಹಳೆಯ ಫರ್ನಿಚರ್ ಎಲ್ಲವೂ ಕಷ್ಟದಂತೆ ಕಾಣಬಹುದು. ಆದರೆ ಪ್ರೀತಿ, ಪರಸ್ಪರ ಬೆಂಬಲ ಮತ್ತು kategalu ಮನಸ್ಸಿನಲ್ಲಿ ಶಾಶ್ವತ ಬೆಳಕಾಗಿ ಹರಡಿಸುತ್ತವೆ. ಮನೆಯೊಳಗಿನ ಹೃದಯದ ಬೆಳಕು, ಮಕ್ಕಳ ನಗು ಮತ್ತು ಪತ್ನಿಯ ನೋಟ ಎಲ್ಲವೂ ಸೋಮಶೇಖರ್ ಜೀವನದ ಹೊಸ ದೃಷ್ಟಿಯನ್ನು ಮೂಡಿಸಿದವು. ಭಾಗ ಸೋಮಶೇಖರ್ ಮತ್ತು ಲಲಿತಮ್ಮ ಹಳೆಯ ಬಾಡಿಗೆ ಮನೆಯಲ್ಲಿ ಕಳೆದ ತಿಂಗಳುಗಳ ಕಾಲ ತಮ್ಮ ಜೀವನದಲ್ಲಿ ಅನೇಕರಿಂದ ಕಲಿತ ಪಾಠಗಳನ್ನು ಹೃದಯದಲ್ಲಿ ತುಂಬಿಕೊಂಡರು. ಪ್ರತಿ ಸಂಕಷ್ಟ, ಪ್ರತಿಯೊಂದು ಸವಾಲು, ಪ್ರತಿಯೊಂದು ಸಣ್ಣ ಅನುಕೂಲ ಎಲ್ಲವೂ ಕುಟುಂಬ ಬಾಂಧವ್ಯವನ್ನು ಬಲಪಡಿಸಲು, ಮಕ್ಕಳಿಗೆ ಧೈರ್ಯ ಕಲ್ಪಿಸಲು, ಜೀವನದ ಮೌಲ್ಯವನ್ನು ಅನುಸರಿಸಲು ಸಾಧ್ಯವಾಯಿತು. ಮಕ್ಕಳ ನಗು, ಪತ್ನಿಯ ಪ್ರೀತಿ, ಪಕ್ಕದವರ ಸಹಕಾರ ಎಲ್ಲವೂ ಮನೆಯ ಹಳೆಯ ಗೋಡೆಗಳಲ್ಲಿ ಹೊಸ ಬೆಳಕು ಹಚ್ಚಿದವು. ಸೋಮಶೇಖರ್ ಮನಸ್ಸಿನಲ್ಲಿ ತೀವ್ರ ಸಂತೋಷವು ಮೂಡಿತು. ಬಾಡಿಗೆ ಮನೆ ಇದ್ದರೂ ಜೀವನದಲ್ಲಿ ಸಂತೋಷ, ಪ್ರೀತಿ, ಭರವಸೆ ಎಲ್ಲವನ್ನೂ ನಾವು ಕಟ್ಟಿಕೊಳ್ಳಬಹುದು. ಮನೆಯ ಕೋಣೆಗಳು ಚಿಕ್ಕದಾಗಿದ್ದರೂ, ಗೋಡೆ ಹಳೆಯದಾಗಿದ್ದರೂ ಮನಸ್ಸಿನೊಳಗಿನ ಬಂಧವು ದೊಡ್ಡದಾಗಿತ್ತು. ಸೋಮಶೇಖರ್ ಮತ್ತು ಲಲಿತಮ್ಮ ಮನಸ್ಸಿನಲ್ಲಿ ಅರಿತುಕೊಂಡರು. ಜೀವನದ ಸಾರ್ಥಕತೆಯನ್ನು ಮನೆ ಗಾತ್ರ, ಐಶ್ವರ್ಯ, ಸೌಲಭ್ಯವಲ್ಲ, ಪರಸ್ಪರ ಪ್ರೀತಿ, ಸಹಾನುಭೂತಿ ಮತ್ತು ಧೈರ್ಯ ತೋರುತ್ತವೆ. ಬಾಡಿಗೆ ಮನೆಯಲ್ಲಿಯೇ ಒಂದು ಚಿಕ್ಕ ಕುಟುಂಬ ತನ್ನ ಪ್ರೀತಿ, ನಿರೀಕ್ಷೆ, ಕನಸು ಎಲ್ಲವನ್ನೂ ಬದುಕು ಹೊತ್ತೊಯ್ಯುತ್ತಿತ್ತು. ಜೀವನದಲ್ಲಿ ಕಷ್ಟ ಬಂದರೂ, ಸಂಕಷ್ಟ ಬಂದರೂ ಪ್ರೀತಿ ಮತ್ತು ಬೆಂಬಲ ಇರುವ ಮನಸ್ಸು ಸದಾ ಬೆಳಕು ಹರಡಿಸುತ್ತದೆ. ಮಕ್ಕಳು ನಗುತ್ತಾ, ಪಕ್ಕದ ಮಕ್ಕಳೊಂದಿಗೆ ಆಟವಾಡುತ್ತಾ ತಮ್ಮ ಜೀವನದಲ್ಲಿ ಸಂತೋಷವನ್ನು ಹಂಚಿಕೊಳ್ಳುತ್ತಿದ್ದರು. ಲಲಿತಮ್ಮ ಹಳೆಯ ಟಾರ್ಚ್ ಬೆಳಕಿನಲ್ಲಿ ಕಿಟಕಿ ಬಳಿ ಕುಳಿತು ಮನೆಯೊಳಗಿನ ಶಾಂತಿ, ಪ್ರೀತಿ, ಕುಟುಂಬ ಬಂಧ ಎಲ್ಲವನ್ನೂ ನೋಡಿ ಕಣ್ಣೀರಿನಿಂದ ನಗಿದರು. ಸೋಮಶೇಖರ್ ಹೃದಯದಲ್ಲಿ ತೀವ್ರ ಧನ್ಯತೆ. ಬಾಡಿಗೆ ಮನೆ ಕೇವಲ ಗೋಡೆ ಮತ್ತು ಕೋಣೆ ಅಲ್ಲ, ಇದು ನಮ್ಮ ಕುಟುಂಬಕ್ಕೆ ಪ್ರೀತಿ, ಬಾಂಧವ್ಯ, ಧೈರ್ಯ ಮತ್ತು ಸಂತೋಷ ನೀಡುವ ಪ್ಲಾಟ್ಫಾರ್ಮ್ ಆಗಿದೆ. ಈ ಜೀವನ ಪಾಠ ಚಿಕ್ಕ ಬಾಡಿಗೆ ಮನೆಯಲ್ಲಿಯೇ ಜೀವನದ ದೊಡ್ಡ ಪಾಠಗಳು ಬೆಳೆಯುತ್ತವೆ ಎಂದು ಅವರು ಮರೆಯಲಾರರು. ಈ ಕಥೆಯ ನೀತಿ ಪಾಠವೇನೆಂದರೆ, ಜೀವನದಲ್ಲಿ ಮನೆಯ ಗಾತ್ರ, ಐಶ್ವರ್ಯ ಮುಖ್ಯವಲ್ಲ. ಕುಟುಂಬದ ಪ್ರೀತಿ, ಬೆಂಬಲ, ಧೈರ್ಯ ಮತ್ತು ಸ್ನೇಹವೇ ನಿಜವಾದ ಐಶ್ವರ್ಯ. ಸವಾಲುಗಳು ಬಂದು ಹೋದರೂ ಒಂದಾಗಿ ಕುಟುಂಬವು ಎಲ್ಲ ಸಂಕಷ್ಟಗಳನ್ನು ಗೆಲ್ಲುತ್ತವೆ. ಸಂತೋಷವು ಮನಸ್ಸಿನೊಳಗೆ ಹುಟ್ಟಿದಾಗ ಬಾಡಿಗೆ ಮನೆಯಲ್ಲಿ ಹಳೆಯ ಗೋಡೆಗಳ ನಡುವೆ ಸಹ ನಗುವು ಬೆಳೆಯಬಹುದು. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.